ಆತ್ಮೀಯ ಶಿಕ್ಷಕ ಬಂಧುಗಳೇ, SATS app update ಆಗಿದ್ದು, SATS ಒಂದರಲ್ಲಿಯೇ ಮಕ್ಕಳ ಹಾಜರಾತಿಯನ್ನು ಅಷ್ಟೇ ಅಲ್ಲದೆ ಮಕ್ಕಳು ಊಟ ಮಾಡಿದ್ದರೆ ಹಾಗೂ ಹಾಲನ್ನು ಸೇವಿಸಿದ್ದರೆ ಎರಡನ್ನೂ ಸಹಿತ ಅದರಲ್ಲಿ ಟಿಕ್ ಮಾಡಲು ಅವಕಾಶವನ್ನು ನೀಡಲಾಗಿದೆ. ಜೊತೆಗೆ ಯಾವ ಮಗು ಬಾಳೆಹಣ್ಣು ಸೇವಿಸಿದೆ ಅಥವಾ ಯಾವ ಮಗು ಮೊಟ್ಟೆಯನ್ನು ಸೇವಿಸಿದೆ ಎಂಬುದನ್ನು ಸಹಿತ ಆ ಒಂದು ಆ್ಯಪ್ನಲ್ಲಿ ದಾಖಲಿಸಬೇಕಾಗಿದೆ. ಈ ರೀತಿಯಾಗಿ ತಾವೆಲ್ಲರೂ ಏನಪ್ಪ ಅಂತಂದರೆ ಈ ಒಂದು SATS ಎಂಬ ಆ್ಯಪನ್ನು ಅಪ್ಡೇಟ್ ಮಾಡಿಕೊಳ್ಳಿ. ಸ್ಟೂಡೆಂಟ್ ಅಟೆಂಡೆನ್ಸನ್ನು ಓಪನ್ ಮಾಡಿದ ತಕ್ಷಣ ಕೇವಲ ಅಟೆಂಡೆನ್ಸ್ ಮಾತ್ರ ಬರ್ತಾ ಇತ್ತು ಅದರಲ್ಲಿ. ಈಗ ನೋಡಿ, ಒಂದನೇ ತರಗತಿಗೆ ಸಂಬಂಧಪಟ್ಟಂತೆ ಇಲ್ಲಿ ಫಿಲ್ ಅಟೆಂಡೆನ್ಸ್ ಅಂತ ಟಚ್ ಮಾಡಿದಾಗ ಇಲ್ಲಿ ನೋಡಿ, ಅಪ್ಡೇಟ್ ಆಗಿರುವಂತಹ ಆ್ಯಪ್ ಯಾವ ರೀತಿ ಕಾಣಿಸ್ತಾ ಇದೆ. ಕೇವಲ ಅಟೆಂಡೆನ್ಸ್ ಮಾತ್ರ ಇತ್ತು. ಈಗ ಅಟೆಂಡೆನ್ಸ್ ಜೊತೆಗೆ ಇಲ್ಲಿ ಅಟೆಂಡೆನ್ಸ್ ಇದೆ, ಜೊತೆಗೆ ಮೀಲ್ಸ್ ಇದೆ, ಜೊತೆಗೆ ಮಿಲ್ಕ್ ಇದೆ. ಈ ಮೂರರ ಜೊತೆಗೆ ಇಲ್ಲಿ ಕೆಳಗಡೆಗೆ ಯಾವ ಮಗು ಬನಾನ ತಿಂದಿದೆಯೋ ಅಥವಾ ಎಗ್ ತಿಂದಿದೆಯೋ ಅಥವಾ ಎರಡನ್ನೂ ತಿಂದಿಲ್ಲೋ ಅಥವಾ ರೆಫ್ಯೂಸ್ ಅಂದರೆ ಎರಡನ್ನೂ ತಿರಸ್ಕಾರ ಮಾಡಿದೆ ಎಂಬುದನ್ನು ಸಂಪೂರ್ಣವಾಗಿ ಇಲ್ಲಿ ಈ ರೀತಿಯಾಗಿ ನಮೂದಿಸಬೇಕಾಗುತ್ತೆ. ಈ ಮೂರಲ್ಲಿ ಒಂದು ಮಾತ್ರ ಏನಾಗ್ತದಪ್ಪ ಅಂದರೆ ಎಂಟ್ರಿ ಆಗುತ್ತೆ. ಇಲ್ಲಿ ಮಗು ಎಗ್ ಅಥವಾ ಬನಾನ ಯಾವುದು ತಿನ್ನಲು ನಿರಾಕರಿಸಿದರೆ ರೆಫ್ಯೂಸ್ಡ್ ಅಂತ ಎಂಟ್ರಿ ಮಾಡಬೇಕು. ಎಂಟ್ರಿ ಮಾಡಿ ಯಾವ ಕಾರಣಕ್ಕಾಗಿ ಅದು ಮಗು ಮೊಟ್ಟೆಯನ್ನು ಅಥವಾ ಬಾಳೆಹಣ್ಣನ್ನು ತಿಂತಾ ಇಲ್ಲ ಎಂಬುದನ್ನು ಇದರಲ್ಲಿ ಕಾರಣವನ್ನು ಬರಿಬೇಕಾಗುತ್ತೆ. ಅದಕ್ಕೋಸ್ಕರ ಈ ಒಂದು ಎಲ್ಲರೂ, ಎಲ್ಲ ಶಿಕ್ಷಕ ಬಂಧುಗಳು ಈ ಒಂದು ಆ್ಯಪನ್ನು ಅಪ್ಡೇಟ್ ಮಾಡಿಕೊಂಡು ಎಲ್ಲವನ್ನು ಅಂದರೆ ಅಟೆಂಡೆನ್ಸ್ ಮತ್ತು ಮೀಲ್ಸ್ ಹಾಗೂ ಮಿಲ್ಕ್ ಎಲ್ಲವನ್ನು ಇದರಲ್ಲಿ ದಾಖಲಿಸಲು ಅವಕಾಶವಿದೆ. ದಾಖಲಿಸಿ ಕೆಲಸ ಇನ್ನೂ ಸರಳವಾಗಲಿದೆ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.